ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. gruha lakshmi yojane 11ನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದಿಲ್ಲ. ಸ್ವತಃ lakshmi hebbalkar ಮೇಡಮ್ ಅವರೇ ಜೂನ್ 28ನೇ ತಾರೀಕು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ, gruha lakshmi yojane 11ನೇ ಕಂತಿನ ಹಣ ಏನಿದೆ ಈಗಾಗಲೇ ನಾವು ಟ್ರೆಜರಿಗೆ ಕಳಿಸಿದ್ದೀವಿ. ಇನ್ನು 2 ದಿನಗಳ ಒಳಗಡೆ ಅಂದ್ರೆ ಜೂನ್ 29ನೇ ತಾರೀಕು ಮತ್ತೆ 30ನೇ ತಾರೀಕು ಎಲ್ಲರ ಮಹಿಳೆಯರ ಖಾತೆಗೆ ಅಂದ್ರೆ gruha lakshmi ಯೋಜನೆಯ ಫಲಾನುಭವಿಗಳ ಖಾತೆಗೆ ಹಣ ಜಮೆ ಆಗುತ್ತೆ. ಯಾರಿಗೆ ಬಂದಿರಲ್ಲ, ಈ 2 ದಿನಗಳಲ್ಲಿ ನಾವು ಹಣವನ್ನ ಜಮೆ ಮಾಡ್ತೀವಿ, ಎಲ್ಲರ ಖಾತೆಗೂ ಬರುತ್ತೆ ಅನ್ನುವಂತ ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ನಿಜವಾಗ್ಲೂ ಎಲ್ಲರ ಖಾತೆಗೂ ಅಂದ್ರೆ ಎಲ್ಲ gruha lakshmi ಯೋಜನೆಯ ಫಲಾನುಭವಿಗಳ ಖಾತೆಗೂ ಹಣ ಬಂದಿದ್ಯಾ ಅಂತ ನೋಡೋದಾದ್ರೆ ಇಲ್ಲ, ಎಲ್ಲರಿಗೂ ಕೂಡ gruha lakshmi yojane 11ನೇ ಕಂತಿನ ಹಣ ಬಂದಿಲ್ಲ. ಸೊ ಹಾಗಾದ್ರೆ 30ನೇ ತಾರೀಕು ಕಳೆದೋಯ್ತಲ್ಲ, ಇನ್ ಮುಂದೆ ಬರುತ್ತಾ ಇಲ್ವಾ ಅಂತ ನಿಮ್ಗೆ ಡೌಟ್ ಇರ್ಬೋದು. ಖಂಡಿತವಾಗ್ಲೂ ಇನ್ ಮುಂದೆನೂ ಕೂಡ ಬರುತ್ತೆ. ಇಲ್ಲಿ ಟೈಮ್ ಅವ್ರು ಕೊಟ್ಟಿದ್ದಂತದ್ದು 2 ದಿನ, ಆ 2 ದಿನದಲ್ಲಿ ಎಲ್ಲರಿಗೂ ಕೂಡ ಬಂದಿಲ್ಲ. ಹಾಗಾದ್ರೆ gruha lakshmi yojane 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೇನಾದ್ರೂ ಒಂದ್ ವೇಳೆ gruha lakshmi yojane 11ನೇ ಕಂತಿನ ಹಣ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಒಂದ್ ವೇಳೆ ನಿಮ್ಗೇನಾದ್ರೂ gruha lakshmi yojane 11ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ನಾನು ನಿಮ್ಗೆ ಯಾವಾಗ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಡ್ತೀನಿ. ಇನ್ನು ಎರಡನೇದಾಗಿ ಉಚಿತ ಅಕ್ಕಿ ಹಣ. ಸೊ ನಾನು ನಿಮ್ಗೆ ಕಳೆದ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಉಚಿತ ಅಕ್ಕಿ ಹಣ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಸೊ ಸಾಕಷ್ಟು ಜನರಿಗೆ ಈ ಒಂದು ಹಣ ಬಂದಿದೆ. ಸೊ ಇವತ್ತು ಆ ಒಂದು ಬಂದಿರುವಂತಹ ಹಣದ ಪ್ರೂಫ್ ಅನ್ನು ಕೂಡ ನಿಮ್ಗೆ ಒಂದು ತೋರಿಸ್ತೀನಿ. ಸೊ ಮತ್ತೆ ಇಲ್ಲಿ ಮೇ ತಿಂಗಳ ಹಣ ಏನಿದೆ, ಈ ಮೇ ತಿಂಗಳ ಹಣನು ಕೂಡ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಒಂದು ಆಹಾರ ಇಲಾಖೆ ವೆಬ್ಸೈಟ್ ಇಂದ ಅದರಲ್ಲಿ DBT ಒಂದು ಪೋರ್ಟಲ್ ಇಂದ ಆ DBT portal ಅಲ್ಲಿ ಚೆಕ್ ಮಾಡ್ಕೊಂಡಾಗ ಮೇ ತಿಂಗಳ ಹಣನು ಕೂಡ ಅಂದ್ರೆ ಮೇ ತಿಂಗಳದು ಕೂಡ ಇಲ್ಲಿ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಏಪ್ರಿಲ್ ತಿಂಗಳ ಹಣವನ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ ಪ್ರೋಸೆಸ್ ಅಂತ ಬರ್ತಾ ಇದೆ, ಅಂದ್ರೆ ಪೇಮೆಂಟ್ ಪ್ರೋಸೆಸ್ ಅಂತ ಬರ್ತಾ ಇದೆ, ಪಾವತಿ ಪ್ರಗತಿಯಲ್ಲಿದೆ ಅಂತ ಬರ್ತಾ ಇದೆ. ಬಟ್ ಇಲ್ಲಿ ಮೇ ತಿಂಗಳ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಸೊ ನಿಮ್ಗೆ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಇದನ್ನ ಚೆಕ್ ಮಾಡ್ಕೋಬೇಕಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಸಾಕು, ಈ ರೀತಿಯಾಗಿ ಬರುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಡೈರೆಕ್ಟ್ ಆಗಿ ಇದ್ರ ಒಂದು ಲಿಂಕ್ ಕೊಟ್ಟಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೋಬಹುದು. ಸೊ ಮೇ ತಿಂಗಳ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಈ ರೀತಿಯಾಗಿ ಬರ್ತೀನಿ. RC data yet to through Aadhaar authentication check and NPCI check ಅಂತ ಬರ್ತಾ ಇದೆ. ಸೊ ಈ ರೀತಿಯಾಗಿ ಬಂದ್ರೆ ಸೊ ಇಲ್ಲಿ ಜನರಿಗೆ ಒಂದ್ ರೀತಿ ಕನ್ಫ್ಯೂಷನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಕನ್ಫ್ಯೂಷನ್ ಅಂತಂದ್ರೆ, ಮತ್ತೆ ಏನಾದ್ರು NPCI check ಅಂದ್ರೆ NPCI mapping ಮಾಡಿಸ್ಬೇಕಾ, ಆಧಾರ್ ಅಥೆಂಟಿಕೇಶನ್ ಮಾಡಿಸ್ಬೇಕಾ, ಅಂದ್ರೆ Aadhaar card bank account link ಮಾಡಿಸ್ಬೇಕಾ? So ಈ ರೀತಿಯಾಗಿರುವಂತ ಒಂದು ಕನ್ಫ್ಯೂಷನ್ ಬರುತ್ತೆ. ಸೊ ಈ ರೀತಿಯಾಗಿ ಯಾಕೆ ಬರ್ತಾ ಇದೆ? ಸೊ ಇದಕ್ಕೇನಾದ್ರು ಮತ್ತೆ NPCI map ಮತ್ತೆ ಆಧಾರ್ ಅಥೆಂಟಿಕೇಶನ್ ಮಾಡಿಸ್ಬೇಕಾ? ಇದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ.
ಸೊ ಕಂಟಿನ್ಯೂಸ್ ಆಗಿ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋವನ್ನ ಶುರು ಮಾಡೋಣ. ಹಾಗೆ ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದ ಬಗ್ಗೆ. ಇಲ್ಲಿ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಅಂದ್ರೆ ಮಹಿಳೆಯರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ರು, ನಮ್ಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ರು. ಸೊ ಇನ್ನು ಕೆಲವರು ನಮ್ಗೆ ಮಾತ್ರ ಬಂದಿಲ್ಲ, ಎಲ್ಲರೂ ಕೂಡ ಬಂದಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತಾ ಇದ್ರು ಕಾಮೆಂಟ್ ಮುಖಾಂತರ. ಸೊ ಯಾರಿಗೆ ಬಂದಿಲ್ಲ ಯಾರು ಕೂಡ ಮೊದಲನೇದಾಗಿ ಟೆನ್ಷನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಬಂದಿಲ್ಲ. ಸೊ ಇಲ್ಲಿ ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಒಂದು 5% ಜನರಿಗೆ ಮಾತ್ರ ಬಿಡುಗಡೆಯನ್ನ ಮಾಡಿದ್ರು. ಅದಾದ್ಮೇಲೆ ಇನ್ನೂ ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಸ್ವತಃ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ರು. ಸೊ ಜೂನ್ 29 ಮತ್ತೆ 30ನೇ ತಾರೀಕು 2 ದಿನಗಳಲ್ಲಿ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಂದಿರ್ಲಿಲ್ಲ ಅವರೆಲ್ಲರಿಗೂ ಕೂಡ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರು. ಸೊ ಅದರ ಒಂದು ವಿಡಿಯೋ ಕ್ಲಿಪ್ ಅನ್ನು ಕೂಡ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದೆ, ನೀವು ಸಾಕಷ್ಟು ಜನ ನೋಡಿದಿರ. ಸೊ ಓಕೆನಾ, ನೋಡಿಲ್ಲ ಅಂತಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ನೀವು ನೋಡ್ಬೋದು. ಸೊ ಓಕೆನಾ, ಸೊ ಆದ್ರೆ ಆ 2 ದಿನ ಜೂನ್ 29 ಮತ್ತೆ 30 ಏನಿದೆ, ಈ 2 ದಿನ ಎಲ್ಲರ ಒಂದು ಖಾತೆಗೂ ಬಂದಿಲ್ಲ. ಸೊ ಹಾಗಾದ್ರೆ ಈ ಬರ್ದೇ ಇರುವಂತಹ ಮಹಿಳೆಯರಿಗೆ, ಫಲಾನುಭವಿಗಳಿಗೆ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ನೋಡಿ, ಈ ವಾರದ ಒಳಗಡೆ, ಸೊ ಓಕೆನಾ, ಈ ವಾರದ ಒಳಗಡೆ ಎಲ್ಲರಿಗೂ ಬರುವಂತ ಸಾಧ್ಯತೆ ಇದೆ. ಸೊ ಯಾಕೆ ಅಂತಂದ್ರೆ ಇಲ್ಲಿ lakshmi hebbalkar ಮೇಡಮ್ ಅವರು ಹೇಳಿದ್ರು, ಈಗಾಗಲೇ ನಾವು ಟ್ರೆಜರಿಗೆ ಈ ಒಂದು ಅಮೌಂಟ್ ಅನ್ನ ಹಾಕ್ಬಿಟ್ಟಿದೀವಿ, ಇನ್ನೇನು ಬರೋದಷ್ಟೇ ಬಾಕಿ ಅಂತ ಹೇಳಿದ್ರು ಅವತ್ತು ಜೂನ್ 28ನೇ ತಾರೀಕು. ಸೊ ಹಾಗಾಗಿ ಈ ಒಂದು ವಾರದ ಒಳಗಡೆ ಅಂದ್ರೆ ಇದೇ ತಿಂಗಳ ಜುಲೈ 7ನೇ ತಾರೀಕಿನ ಒಳಗಡೆ ಎಲ್ಲರ ಒಂದು ಖಾತೆಗೆ ಬರುವಂತ ಸಾಧ್ಯತೆ ಇದೆ. ಅದು ಯಾವಾಗ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೀವು ಇವಾಗ ವಿಡಿಯೋ ನೋಡ್ತಿರುವಂತ ಸಂದರ್ಭದಲ್ಲೂ ಕೂಡ ಬರ್ಬೋದು. ಸೊ ಅದಾದ್ಮೇಲೆ 1 ಅವರ್ ಬಿಟ್ಟು ಕೂಡ ಬರ್ಬೋದು, ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಅಥವಾ ಒಂದು ವಾರದ ಒಳಗಡೆ ಯಾವಾಗ ಬೇಕಾದ್ರೂ ಬರ್ಬೋದು. ಸೊ ನಿಮ್ಗೇನಾದ್ರೂ 11ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. 7ನೇ ತಾರೀಕಿನ ಒಳಗಡೆ, ಒಂದು ವಾರದ ಒಳಗಡೆ ನಿಮ್ಗೆ ಈ ಒಂದು ಅಮೌಂಟ್ ಜಮೆ ಆಗುತ್ತೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ. ಇನ್ನು ಮುಂದಿನ ಅಪ್ಡೇಟ್, ಮುಂದಿನ ಮಾಹಿತಿ ನೋಡೋದಾದ್ರೆ ಉಚಿತ ಅಕ್ಕಿ ಹಣದ ಬಗ್ಗೆ ನಿಮ್ಗೆಲ್ಲ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿದೆ ಅಂತ. ಸೊ ಸಾಕಷ್ಟು ಜನರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿದೆ ಏಪ್ರಿಲ್ ತಿಂಗಳನ್ನದ್ದು. ಸೊ ಆದ್ರೆ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಅದು ಅಪ್ಡೇಟ್ ಆಗಿರ್ಲಿಲ್ಲ, ಅಂದ್ರೆ ಆ ಒಂದು ಮಂತ್ ಏನಿದೆ ಆ ಮಂತ್ ಅಲ್ಲಿ ಏಪ್ರಿಲ್ ಅಂತ ತೋರಿಸ್ತಾ ಇರ್ಲಿಲ್ಲ. ಬಟ್ ಇವಾಗ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಸೊ ಇವಾಗ ನೀವು ಚೆಕ್ ಮಾಡ್ಕೋಬಹುದು, ಪೇಮೆಂಟ್ ಪ್ರೋಸೆಸ್ ಅಲ್ಲಿ ಇದೆಯಾ ಅಥವಾ ಆ ಪೇಮೆಂಟ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬಂದಿದೆಯಾ ಅಂತ ಚೆಕ್ ಮಾಡ್ಕೋಬಹುದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಏಪ್ರಿಲ್ ತಿಂಗಳ ಅಕ್ಕಿ ಹಣ ಜೂನ್ ನಲ್ಲಿ ಬಂದಿರುವಂತಹ ಒಂದು ಪ್ರೂಫ್ ಅನ್ನು ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಅಕೌಂಟಿಗೆ ಬಂದಿರಬಹುದು, ಚೆಕ್ ಮಾಡ್ಕೊಳ್ಳಿ. ಇನ್ನು ಮೇ ತಿಂಗಳದ್ದು ಕೂಡ ಇಲ್ಲಿ ಅಪ್ಡೇಟ್ ಮಾಡಿರುವಂತದ್ದು ನೀವು ಇಲ್ಲಿ ನೋಡ್ತಿರ್ಬೋದು. ಮೇ ತಿಂಗಳ ಒಂದು ನೇಮ್ ಅನ್ನು ಕೂಡ ಅಂದ್ರೆ ಮೇ ಒಂದು ಆಪ್ಷನ್ ಕೂಡ ಇಲ್ಲಿ ಅಪ್ಡೇಟ್ ಮಾಡಿರುವಂತದ್ದು. ಇದು ಮೊದಲು ಬರ್ತಾ ಇರ್ಲಿಲ್ಲ, ಮಾರ್ಚ್ಗೆ ನಿಂತೋಗಿತ್ತು. ಇವಾಗ ಏಪ್ರಿಲ್ ಮತ್ತೆ ಮೇ ತಿಂಗಳು ಎರಡನ್ನೂ ಕೂಡ ಇಲ್ಲಿ ಅಪ್ಡೇಟ್ ಒಂದೇ ಸಾರಿ ಮಾಡಿರುವಂತದ್ದು. ಬಟ್ ಇಲ್ಲಿ ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಏಪ್ರಿಲ್ ತಿಂಗಳ ಒಂದು ಹಣವನ್ನ ಅಂದ್ರೆ ಏಪ್ರಿಲ್ ತಿಂಗಳ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಸೊ ಇಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ. ಸೊ ಈ ರೀತಿಯಾಗಿ ನಿಮ್ಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಥವಾ ಪಾವತಿ ಪ್ರಗತಿಯಲ್ಲಿದೆ ಅಂತಂದ್ರೆ ಸೊ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ಆ ಹಣ ಬರೋದ್ರಲ್ಲಿ. ಸೊ ಯಾವುದೇ ರೀತಿಯಾದಂತ ತೊಂದರೆ ಇರೋದಿಲ್ಲ. ಸೊ ನಿಮ್ಗೆ ಹಣ ಬರುತ್ತೆ ಈ ರೀತಿ ಆಗಿ ಇದ್ರೆ, ಅಂದ್ರೆ ಪ್ರೋಸೆಸ್ ಅಥವಾ ಪ್ರಗತಿಯಲ್ಲಿದೆ ಅಂತ ಬಂದಿದ್ರೆ. ಸೊ ಒಂದ್ ವೇಳೆ ನಿಮ್ಗೆ ಏನಾದ್ರು Aadhaar authentication failed, NPCI mapping check failed ಅಂತ ಬಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಸೊ ನಿಮ್ಗೆ ಎರಡು ಪ್ರಾಬ್ಲಮ್ ಆಗಿರುತ್ತೆ. ಒಂದು ಆಧಾರ್ ಕಾರ್ಡ್ ಅಲ್ಲಿ ಒಂದು ರೀತಿಯ ಹೆಸರು, ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಒಂದು ರೀತಿಯಾದಂತಹ ಹೆಸರು, ಅಥವಾ ಡೇಟ್ ಆಫ್ ಬರ್ತ್ ಏನಾದ್ರು ಒಂದು ಮಿಸ್ ಮ್ಯಾಚಿಂಗ್ ಇರುತ್ತೆ, ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರೋದಿಲ್ಲ. ಸೊ ಆ ರೀತಿಯಾಗಿ NPCI check failed ಅಥವಾ ಆಧಾರ್ ಅಥೆಂಟಿಕೇಶನ್ ಫೇಲ್ಡ್ ಅಂತ ಬಂದ್ರೆ ಸೊ ನಿಮ್ಗೆ ಹಣ ಬರೋದಿಲ್ಲ. ಈ ರೀತಿಯಾಗಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಬಂದ್ರೆ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ, ನಿಮ್ಗೆ ಹಣ ಬರುತ್ತೆ. ಬಟ್ ಇಲ್ಲಿ ಮೇ ತಿಂಗಳ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ ಬೇರೆ ರೀತಿಯಾಗಿ ಬರುತ್ತೆ. ಸೊ ಓಕೆ, ನೀವು ಇಲ್ಲಿ ನೋಡ್ತಿರ್ಬೋದು, ಮೇ ತಿಂಗಳ ಒಂದು ಹಣವನ್ನ ಚೆಕ್ ಮಾಡಿದಾಗ ಅಂದ್ರೆ ಮೇ ತಿಂಗಳ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ರೇಷನ್ ಕಾರ್ಡ್ ಡೇಟಾವನ್ನು ಆಧಾರ್ ದೃಢೀಕರಣ ಪರಿಶೀಲನೆ ಮತ್ತು NPCI ದೃಢೀಕರಣ ಪರಿಶೀಲನೆ ಕಳುಹಿಸಲಾಗಿದೆ ಅಂತ ಬರುತ್ತೆ. ಅಂದ್ರೆ RC data 8 to through Aadhaar authentication check and NPCI check ಅಂತ ಬರ್ತಾ ಇದೆ. ಸೊ ಈ ರೀತಿಯಾಗಿ ಬಂದ್ರೆ ಜನರಿಗೆ ಒಂದ್ ರೀತಿ ಕನ್ಫ್ಯೂಷನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೇನಾದ್ರು NPCI mapping ಮಾಡಿಸ್ಬೇಕಾ, ಮತ್ತೆ ಆಧಾರ್ ಅಥೆಂಟಿಕೇಶನ್ ಏನಾದ್ರು ಮಾಡಿಸ್ಬೇಕಾ, ಅಂದ್ರೆ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಏನಾದ್ರು ಲಿಂಕ್ ಮಾಡಿಸ್ಬೇಕಾ ಮತ್ತೆ ಅಂತ ಏನಾದ್ರು ಜನರಿಗೆ ಒಂದ್ ರೀತಿ ಸಂದೇಹ ಬರುವಂತದ್ದು ಸಾಮಾನ್ಯವಾಗಿರುತ್ತೆ. ಸೊ ಈ ರೀತಿಯಾಗಿ ಯಾರಿಗೆಲ್ಲ ಬಂದಿರುತ್ತೆ ನಿಮ್ಗೇನು ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಯಾಕೆ ಅಂತಂದ್ರೆ ನಿಮ್ದು ಒಂದು ಏಪ್ರಿಲ್ ತಿಂಗಳ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಏನು ಪ್ರೋಗ್ರೆಸ್ ಅಂತ ಬರುತ್ತಲ್ಲ, ಸೊ ಆ ರೀತಿಯಾಗಿ ಯಾರಿಗಾದ್ರೂ ಬಂದಿದೆ ನೀವು ಮತ್ತೆ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾದ್ರೆ ಯಾರು ಮತ್ತೆ NPCI mapping ಅನ್ನ ಮಾಡಿಸ್ಬೇಕು, ಮತ್ತೆ ಆಧಾರ್ ಅಥೆಂಟಿಕೇಶನ್ ನ ಮಾಡಿಸ್ಬೇಕು, ಅಂದ್ರೆ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡಿಸ್ಬೇಕು ಅಂತ ನೋಡೋದಾದ್ರೆ, ಯಾರಿಗೆ ಆಧಾರ್ ಅಥೆಂಟಿಕೇಶನ್ ಫೇಲ್ಡ್ ಮತ್ತೆ NPCI check failed ಅಂತ ಬಂದಿರುತ್ತೆ, ಅವರು ಬ್ಯಾಂಕ್ ಅಲ್ಲಿ ಹೋಗಿ NPCI check ಅಂದ್ರೆ NPCI mapping ಅನ್ನ ಮಾಡಿಸ್ಬೇಕಾಗುತ್ತೆ, ಮತ್ತೆ ಆಧಾರ್ ಮತ್ತೆ ಬ್ಯಾಂಕ್ ಅಕೌಂಟ್ ನ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಸೊ ನಿಮ್ಗೆ ಈ ರೀತಿಯಾಗಿ ಏನಾದ್ರು ಬಂದಿದ್ರೆ Aadhaar authentication check and NPCI check ಅಂತ ಬರ್ತಾ ಇದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಯಾಕೆ ಅಂತಂದ್ರೆ ನಿಮ್ಗೆ ಪ್ರತಿ ತಿಂಗಳು ಏನು ಹಣ ಬಿಡುಗಡೆ ಮಾಡ್ತಾರಲ್ಲ DBT ಮೂಲಕ, ಅದು gruha lakshmi yojane ಹಣ ಆಗಿರ್ಬೋದು, anna bhagya yojane ಹಣ ಆಗಿರ್ಬೋದು, ಸೊ ಇನ್ನ ಯಾವ್ದು ನಿಮ್ಗೆ PM Kisan ಯೋಜನೆ ಹಣ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಯಾವುದೇ ಒಂದು ಹಣನೂ ಕೂಡ ಸರ್ಕಾರದಿಂದ ಸಹಾಯಧನ ರೂಪದಲ್ಲಿ DBT ಮೂಲಕ ಬರುವಂತ ಸಂದರ್ಭದಲ್ಲಿ ಆಧಾರ್ ಅಥೆಂಟಿಕೇಶನ್ ಚೆಕ್ ಆಗಿನೇ ಬರೋದು, ಮತ್ತೆ NPCI mapping ಏನಿದೆ ಇದು NPCI check ಮಾಡಿನೇ ಆಮೇಲೆ ನಿಮ್ಗೆ ಹಣ ಜಮೆ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಕಂತು ಬಿಡುಗಡೆ ಆದಾಗ್ಲೂ ಕೂಡ ಈ ಎರಡನ್ನೂ ಕೂಡ ಚೆಕ್ ಮಾಡ್ತಾರೆ. ಸೊ ಆಧಾರ್ ಅನ್ನು ಕೂಡ ಚೆಕ್ ಮಾಡ್ತಾರೆ, ಮತ್ತೆ NPCI ಕೂಡ ಚೆಕ್ ಮಾಡ್ತಾರೆ. ಎರಡೂ ಕರೆಕ್ಟ್ ಆಗಿದ್ದು ಏನು ಮಿಸ್ ಮ್ಯಾಚಿಂಗ್ ಇಲ್ಲ ಅಂತಂದ್ರೆ, ಹೆಸರು ಬದಲಾವಣೆ ಏನು ಇಲ್ಲ ಅಂತಂದ್ರೆ, ಮತ್ತೆ ಡೇಟ್ ಆಫ್ ಬರ್ತ್ ಬದಲಾವಣೆ ಏನು ಇಲ್ಲ ಅಂತಂದ್ರೆ, ಎಲ್ಲ ಕರೆಕ್ಟ್ ಆಗಿದ್ರೆ ನಿಮ್ಗೆ ಹಣವನ್ನ ವೆರಿಫೈ ಮಾಡಿ ನಿಮ್ಗೆ ಮಂಜೂರು ಮಾಡ್ತಾರೆ. ಅಂದ್ರೆ ನಿಮ್ಮ ಒಂದು ಖಾತೆಗೆ ಹಣವನ್ನ ಹಾಕ್ತಾರೆ. ಸೊ ಈ ರೀತಿಯಾಗಿ ಬಂದ್ರೆ ಮತ್ತೆ ನಾವೇನಾದ್ರೂ ಮಾಡಿಸ್ಬೇಕಾ, ಮತ್ತೇನಾದ್ರೂ ಆಧಾರ್ನ ಅಪ್ಡೇಟ್ ಮಾಡಿಸ್ಬೇಕಾ, NPCI mapping ಏನ ಮಾಡಿಸ್ಬೇಕಾ, ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಸ್ಬೇಕಂತ ಆ ತರ ಏನೂ ಇಲ್ಲ. ಸೊ ಈ ರೀತಿಯಾಗಿ ಯಾರಿಗೆ ಬಂದಿರುತ್ತೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಥವಾ ಪಾವತಿ ಪ್ರಗತಿಯಲ್ಲಿ ಇದೆ ಅಂತ ಬರುತ್ತೆ. ಸೊ ಆದ್ರಿಂದ ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಮೇ ತಿಂಗಳ ಉಚಿತ ಅಕ್ಕಿ ಹಣ ಏನಿದೆ ಇದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಸೊ ಇದೇ ಒಂದು ಜುಲೈ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಎಲ್ಲರ ಒಂದು ಖಾತೆಗೆ ಬರುವಂತ ಸಾಧ್ಯತೆ ಇದೆ. ಸೊ ಈಗಾಗಲೇ ಒಂದು ವೆಬ್ಸೈಟ್ ಅಲ್ಲಿ ಅಂದ್ರೆ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡಿರೋದ್ರಿಂದ ಈ ಒಂದು ಹಣನು ಕೂಡ ಸದ್ಯದಲ್ಲಿ ಬರುವಂತ ಸಾಧ್ಯತೆ ಇದೆ. ಅದು ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಬಟ್ ಏಪ್ರಿಲ್ ತಿಂಗಳ ಹಣ ಏನಿದೆ ಈ ಒಂದು ಹಣ ಬಿಡುಗಡೆ ಆಗಿದೆ. ಸೊ ನಿಮ್ಗೆ ಏನಾದ್ರೂ ಬಂದಿಲ್ಲ ಅಂತಂದ್ರೆ ಇನ್ನು ಸ್ವಲ್ಪ ದಿನಗಳಲ್ಲೇ ಬರುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಮೇ ತಿಂಗಳ ಹಣನೂ ಕೂಡ ಬರುತ್ತೆ. ಸೊ ಮೇ ತಿಂಗಳ ಹಣ ಏನಾದ್ರೂ ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾದಂತಹ ಹೆಚ್ಚಿನ ಮಾಹಿತಿಯನ್ನ ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.